ಮದುವೆ ಬಳಿಕ ಅಂತೂ ಜಯಂತನ ವರ್ತನೆ ನೋಡಿ ನಿಜಕ್ಕೂ ಕೂಡ ಪ್ರತಿಯೊಬ್ಬರು ಆಶ್ಚರ್ಯ ಪಟ್ಟಿದ್ದು ನಿಜ. ಜಾನ್ವಿಗಿನ್ ಯಾವ ರೀತಿ ಆಶ್ಚರ್ಯ ಆಗಿರ್ಬೋದು, ಯಾವ ರೀತಿ ಶಾಕ್ಗೆ ಒಳಗಾಗಿರ್ಬೋದು ಯೋಚನೆ ಮಾಡಿ. ತುಂಬಾ ಜನ ಜಯಂತನ ಒಂದು ಪಾತ್ರವನ್ನ ಇಷ್ಟಪಟ್ಟಿದ್ದಾರೆ, ಜಯಂತನ ಪಾತ್ರವನ್ನ ಮೆಚ್ಕೊಂಡಿದ್ದಾರೆ. ಅದೇ ರೀತಿ ಈಗ ಮುಂದೆ ಕೂಡ ಒಳ್ಳೊಳ್ಳೆ ಟ್ವಿಸ್ಟ್ಗಳು, ಬದಲಾವಣೆಗಳು ಕೂಡ ಬರಲಿದೆ. ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರಿ. ತುಂಬಾನೇ ಚೆನ್ನಾಗಿ ಬರುತ್ತೆ, ತುಂಬಾನೇ ಚೆನ್ನಾಗಿ ನಟಿಸುತ್ತಿದ್ದಾರೆ Jayanth ಪಾತ್ರಧಾರಿಯ ದೀಪಕ್ ಸುಬ್ರಹ್ಮಣ್ಯ. ಇದಕ್ಕೂ ಮುನ್ನ ಇವರು ದಾಸ ಪುರಂದರೆ ಅಂತ ಅದ್ಭುತವಾದಂತಹ ಧಾರಾವಾಹಿ, ಪೌರಾಣಿಕ ಧಾರಾವಾಹಿಯಲ್ಲಿ ನಟಿಸಿದ್ರು, ಸೂಪರ್ ಆಗಿ ನಟಿಸ್ತಾರೆ. ಜೊತೆಗೆ ಇವರು ರಂಗಭೂಮಿ ಕಲಾವಿದ. ಇವರ ಅದ್ಭುತವಾದಂತಹ ನಟನೆ ನಿಜಕ್ಕೂ ಕೂಡ ನಾವು ವರ್ಣಿಸಲಿಕ್ಕೆ ಸಾಧ್ಯವಿಲ್ಲ. ಅವರ ಒಂದು ನಟನೆಯನ್ನ ನೋಡಿ ಅನುಭವ ಪಡ್ಕೋಬಹುದು, ಅಷ್ಟರ ಮಟ್ಟಿಗೆ ಅಷ್ಟು ಚೆನ್ನಾಗಿ ನಟಿಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ ಇವರ ಒಂದು ನಟನೆ ಇಷ್ಟ. ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿ ನಟಿಸ್ತಾರೆ. ಜೊತೆಗೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ಇಟ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ ಇವರ ಒಂದು ನಟನೆಯನ್ನ. ರಂಗಭೂಮಿಯಲ್ಲಿ ತುಂಬಾನೇ ಎಕ್ಸ್ಪೀರಿಯನ್ಸ್ ಪಡೆದುಕೊಂಡಂತವ್ರು ದೀಪಕ್ ಸುಬ್ರಹ್ಮಣ್ಯ. ಸದ್ಯಕ್ಕೆ Jayanth ಪಾತ್ರವನ್ನ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕೂಡ ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ನೀವು ಕೂಡ ನೋಡ್ತಾ ಇದ್ದೀರಾ, Jayanth ಮತ್ತು ಜಾನ್ವಿಯ ಒಂದು ಮದುವೆ ಇತ್ತಲ್ಲ, ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟರು, ಮೆಚ್ಕೊಂಡ್ರು. ನಿಜಕ್ಕೂ ಕೂಡ ಅದ್ಭುತವಾದಂತ ನಟ ಅಲ್ವಾ? ಪ್ರತಿಯೊಬ್ಬರು ಕೂಡ ಅಷ್ಟೇ ಎಂಜಾಯ್ ಮಾಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನೀವೇನಂತೀರಾ? ನೀವು ಕೂಡ ಪ್ರತಿದಿನ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಅನಿಸಿಕೆನ ಮಿಸ್ ಮಾಡದೆ ತಿಳಿಸಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತ ವ್ಯಕ್ತಿ, ಅದ್ಭುತವಾದಂತ ನಟ, ಅದ್ಭುತವಾದಂತ ಹೀರೋ ಅಂತಾನೆ ಈಗ ಕರ್ಸ್ಕೊಂಡಿದ್ದಾರೆ. ಕಿರುತೆರೆಯಲ್ಲಿ ಒನ್ ಆಫ್ the top ಧಾರಾವಾಹಿ ಕೂಡ ಆಗಿದೆ Jayanth ಅವರ ಒಂದು ಪಾತ್ರ ಆಗಿರ್ಬೋದು Lakshmi nivasa ಧಾರಾವಾಹಿ.